ಅಬಾರ್ಷನ್ ಮಾಡಿಸುವಂಥ ವಿಚಾರ ಇರ್ಬೋದು, ಅಥವಾ ನೀವು ಇದನ್ನು ಏನಾದರೂ ಮಾಡಿ ಮುಗಿಸಿ ಅಂತ ಹೇಳುವಂಥ ವಿಚಾರ ಇರ್ಬೋದು. ನಾವು ಸ್ಪಷ್ಟವಾಗಿ ಹೇಳಿಲ್ಲ. ಯಾವುದನ್ನೇ ಹೇಳಿದ್ದೇವೆ ಅಂತ ಹೇಳಿದ್ರೆ, ಕೇಸು ಒಂದೇ ಇದಕ್ಕೆ ಪರಿಹಾರ ಅಲ್ಲ. ಇದು ಎರಡು ಮನಸ್ಸುಗಳನ್ನು ಒಟ್ಟು ಸೇರಿಸುವಂಥ ಕೆಲಸ ಆಗಬೇಕಾಗಿದೆ. ಯಾಕಂದ್ರೆ ಆಗುದಿಲ್ಲ ಅಂತ ಹೇಳೋದು ಆಗ್ತದೆ, ಆಗಬೇಕು ಅಂತ ಹೇಳುವಂಥದ್ದು ಎರಡು ಮನಸ್ಸುಗಳನ್ನು ಒಟ್ಟು ಸೇರಿಸುವಂಥ ಕೆಲಸ ನಾವು ಮಾಡಬೇಕಾಗಿದೆ. ಅದನ್ನು ಮಾಡುವಂಥ ಪ್ರಯತ್ನವನ್ನು ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ ಅಂತ ಹೇಳಿದ್ದೇನೆ. ಯಾಕಂದ್ರೆ ನಾಳೆ ಇವತ್ತು ಕೇಸು ಮಾಡೋದಲ್ಲ, ನಾಳೆ ಅವರು ಒಟ್ಟಾಗಿರಬೇಕು, ಅಥವಾ ಆಗ ಒಟ್ಟಾಗಿ ಇರ್ತಾರ ಇಲ್ಲ ಅಂತ ಗೊತ್ತಿಲ್ಲ. ಅದರ ಜೊತೆಗೆ ಈ ತುಂಬು ಗರ್ಭಿಣಿಯ ಮೂರನೇ ಒಂದು ಜೀವ ಇದೆ ಅಲ್ಲಿ. ಈ ಮೂರು ಜೀವಗಳ ಪ್ರಶ್ನೆ ಮತ್ತು ಎರಡು ಕುಟುಂಬದ ಎರಡು ಮನೆಯ ಪ್ರಶ್ನೆ. ಅದಕ್ಕೋಸ್ಕರ ಇದನ್ನ ಆ ರೀತಿ ಗಡಿಬಿಡಿ ಮಾಡಬೇಡಿ, ಗಡಿಬಿಡಿ ಮಾಡಬೇಡಿ ಅಂತ ಹೇಳಿದೆ. ಕೊನೆಗೆ ಆ ದಿವಸ 8 ಗಂಟೆಗೂ ಸಹ ಅವರು ನಮ್ಮ ಸಂಪರ್ಕವಿದ್ದಾಗ ನಾನು ಹೇಳಿದೆ, ಅವರು ನಮಗೆ ಯಾವುದಕ್ಕೂ ಸಹ ಸ್ಪಷ್ಟತೆಯನ್ನು ಕೊಡ್ತಾ ಇಲ್ಲ. ಯಾರು ಹುಡುಗನ ಕಡೆಯವರು ನಮಗೆ ಸ್ಪಷ್ಟತೆಯನ್ನು ಕೊಡ್ತಾ ಇಲ್ಲ. ಅವ್ರು ಇನ್ನೂ ವಕೀಲರು ಅದು ಇದು ಹೇಳ್ತಾರೆ. ಯಾಕಂದ್ರೆ ರಿಜಿಸ್ಟರ್ ಮ್ಯಾರೇಜ್ ಏನು ಗೊತ್ತಿಲ್ಲದೆಲ್ಲ, ಅದಕ್ಕೆ ಬೇಕಾದ ಫೋಟೋ, ಆಧಾರ್ ಕಾರ್ಡ್ ಇದಿರುವಂಥದ್ದು, ಆದರೆ ಸ್ಪಷ್ಟತೆಯನ್ನು ಕೊಡ್ತಾ ಇಲ್ಲ. ಆದ ಕಾರಣಕ್ಕೋಸ್ಕರ ನೀವು ಇನ್ನು ಕಾನೂನು ಹೋರಾಟ ಮಾಡಿದ್ರೆ ನಿಮ್ಮ ಜೊತೆ ನಾವಿದ್ದೇವೆ, ನಿಮಗೆ ಬೆಂಬಲವಾಗಿ ನಾವು ನಿಲ್ತೇವೆ ಅಂತ ಹೇಳುವ ಮಾತನ್ನು ಸ್ಪಷ್ಟವಾಗಿ ಈ ನಮಿತಾ ಅವರ ಜೊತೆ ನಾವು ಸ್ಪಷ್ಟವಾಗಿ ಮುಖತವಾಗಿ ಹೇಳಿದ್ದೇವೆ. ಮತ್ತು ಅವರು ಕೊನೆಗೆ ಮಾಡಿದ ಕಾಲ್ ಆ ಸಂದರ್ಭದಲ್ಲಿ ನಾವು ಇದನ್ನೇ ಸ್ಪಷ್ಟವಾಗಿ ಹೇಳಿದ್ದೇವೆ. ಅದು ಬಿಟ್ಟು ನಾವು ಯಾವುದೇ ಹಣದ ಆಮಿಷ, ನಿಮಗೆ ಹಣ ತೆಗೆಸಿಕೊಡ್ತೇವೆ ಅಂತ ಹೇಳುವಂಥ ಉಲ್ಲೇಖವನ್ನು ನಾವು ಹೇಳಿಲ್ಲ. ಅವ್ರು ಹೇಳಿದನ್ನು ನಾವು ಹೇಳಿದ್ದೇವೆ ಸ್ಪಷ್ಟ, ನಾವು ಸುಮ್ಮನೆ ಸುಳ್ಳು ಹೇಳುವಂಥ ವಿಚಾರ ಅಲ್ಲ. ಹಾಗೆ ನಿಮಗೆ ಇಷ್ಟು ದುಡ್ಡು ಕೊಡ್ತೇವೆ, ಕೊಡಿಸ್ತೇವೆ, ನೀವು ಒಪ್ಪಿಕೊಳ್ಳಿ ಅಂತ ಹೇಳುವಂಥ ವಿಚಾರವನ್ನು ನಾವು ಇದನ್ನು ಉಲ್ಲೇಖ ಮಾಡಲಿಲ್ಲ. ಯಾವುದೇ ಮಗುವನ್ನು ಯಾಕಂದ್ರೆ ಅವರು ಆಗಲೇ ನಮ್ಮ ಹತ್ರ ಎಲ್ಲ ನಡೆದ ಘಟನೆ. ಯಾಕಂದ್ರೆ ನಾವು ಇದನ್ನು ಯಾಕೆ ಇವತ್ತು ಇಲ್ಲಿ ಮಾಡ್ತೇವೆ ಅಂತ ಕೇಳಿದ್ರೆ, ನಮಗೆ ನಮ್ಮ ಇರಬೇಕಾದ ಒಂದು ಹೆಣ್ಣು ಮಗುವಿಗೆ ನ್ಯಾಯ ಸಿಗಬೇಕು. ಆ ಮಗುವಿಗೆ ನಾಳೆ ಸಮಾಜದಲ್ಲಿ ಪಾಪ ಪ್ರಜ್ಞೆ ಕಾಣಬಾರದು. ಆ ದೃಷ್ಟಿಯಿಂದ ಇದು ರಸ್ತೆಯಲ್ಲಿ ನಿಂತು ಹೋರಾಟ ಮಾಡುವಂಥದ್ದು ಅಲ್ಲ ಅಂತ ಹೇಳೋ ಕಾರಣಕ್ಕೋಸ್ಕರ ನಮ್ಮ ಸಂಘಟನೆಗಳು ಇವತ್ತಿನ ತನಕ ಯಾವುದೇ ಹೋರಾಟಗಳು ಇದನ್ನು ಮಾಡಲಿಲ್ಲ. ನಮ್ಮ ಸಂಘಟನೆಯ ಪ್ರಮುಖರು ಬಜರಂಗ ದಳದ, ನಾನು ಇವತ್ತು ಬಜರಂಗ ದಳದ ಜವಾಬ್ದಾರಿ ಇಲ್ಲದೇ ಇದ್ರೂ ಸಹ ನಮ್ಮ ಸಂಘಟನೆಯ ಪ್ರಮುಖರು, ಬಜರಂಗ ದಳದ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿಗಳು ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಇವತ್ತು ಇವರನ್ನು ನಿರಂತರವಾಗಿ ಸಂಪರ್ಕ ಮಾಡಿಕೊಂಡು ಅವರಿಗೇನು ನೈತಿಕವಾಗಿರ್ತಕ್ಕಂಥ ಧೈರ್ಯ, ಮೋರಲ್ ಸಪೋರ್ಟ್ ಏನಿದೆ, ನೈತಿಕವಾಗಿರ್ತಕ್ಕಂಥ ಧೈರ್ಯ ನಿಮ್ಮ ಜೊತೆ ನಾವಿದ್ದೇವೆ ಅಂತ ಸದಾ ಅವರಿಗೆ ಹೇಳ್ತಾ ಇದ್ರು. ಅವರನ್ನು ನಾವು ಇವತ್ತು ಸ್ಪಷ್ಟವಾಗಿ ನಿಮ್ಮ ಇಲ್ಲಿ ನಿಲ್ಲಿಸಿದ್ದೇವೆ ನಾವು. ಅದಕ್ಕೋಸ್ಕರ ಸಂಘಟನೆಗಳು ಏನು ಮಾಡಲಿಲ್ಲ ಅಂತ ಯಾರೋ ಪ್ರಶ್ನೆ ಕೇಳಿದ್ರೆ, ಪತ್ರಿಕಾಗೋಷ್ಠಿ ಏನೋ ಮಾಡಿದ್ರೆ, ನಾವು ಯಾರೂ ಓಡಿ ಹೋಗಲಿಲ್ಲ. ಆದರೆ ರಸ್ತೆಯಲ್ಲಿ ನಿಂತು ಇದನ್ನು ಮಾತಾಡುವಂಥದ್ದಲ್ಲ, ಇದನ್ನು ಪರಿಹರಿಸುವಂಥದ್ದಲ್ಲ. ನಮ್ಮ ಕಡೆ ಗುರಿ ಏನು? ಆ ಕಡೆ ಗುರಿ ಏನಂತ ಕೇಳಿದ್ರೆ, ಆ ಮಗುವಿಗೆ, ತಾಯಿ ಹುಡುಗಿಗೆ ನ್ಯಾಯ ಸಿಗಬೇಕು. ಆ ನ್ಯಾಯ ಸಿಗಬೇಕಾದ್ರೆ ಏನಾಗಬೇಕು? ಆ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ನಾವು ಮಾಡಿದ್ದೇವೆ. ಇವತ್ತು ನಾವು ಸ್ಪಷ್ಟ ಮಾಡ್ತಾ ಇದ್ದೇವೆ, ಯಾರೋ ಬಂದು ಬೆಂಕಿ ಎಂಥದ್ದು ಕಾಡಿನಲ್ಲಿರ್ತಕ್ಕಂಥ ಬೆಂಕಿಯಲ್ಲಿ ಇವತ್ತು ಚಳಿ ಕಾಯಿಸೋದು ಅಥವಾ ಬೆಂಕಿ ಅನ್ನ ಬೇಯಿಸುವಂಥ ಕೆಲಸವನ್ನು ಮಾಡಬೇಕು ಅಂತಿಲ್ಲ. ನಾವು ಮಾಡಿರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಇವತ್ತು ಬೇರೆ ಬೇರೆ ಸಂಘಟನೆಗಳು ಬಂದು ಹೇಳ್ತಾ ಇದ್ದಾರೆ. ಅವರು ಅವರವರ ಸಂಘಟನೆಗಳ ಅವರ ಸಮುದಾಯದ ಹೆಣ್ಣು ಮಕ್ಕಳ ಸಮಸ್ಯೆ ಇದ್ರೆ ಪರಿಹಾರ ಮಾಡಲಿ. ಯಾರೋ ಇಲ್ಲಿ ನಿಂತೊಬ್ಬ ಪ್ರಭಾಕರ ಭಟ್ರನ್ನ ಬೈಯುವಂಥ ವ್ಯಕ್ತಿಗಳಿಗೆ ನಾವು ಸ್ಪಷ್ಟವಾಗಿ ಹೇಳ್ತಾ ಇರ್ತಕ್ಕಂಥದ್ದು, ನಮ್ಮ ನಾಯಕರುಗಳು ಇವತ್ತು ಯಾವುದೇ ಒಬ್ಬಳು ಹೆಣ್ಣು ಮಗಳ ಅನ್ಯಾಯ ಆದರೆ ಹೆಣ್ಣು ಅವರ ಜೊತೆ ಆ ನ್ಯಾಯ ಸಿಗುವಲ್ಲಿವರೆಗೆ ನಾವು ಸ್ಪಷ್ಟವಾಗಿರ್ತೇವೆ. ಅದರ ನಂತರ ನಾನು ಆಸ್ಪತ್ರೆಗೂ ಭೇಟಿ ನೀಡಿದ್ದೆ. ಅವತ್ತು ಹೇಳಿದ್ದೇನೆ, ಅವರ ತಂದೆ, ಹುಡುಗಿಯ ತಂದೆ ಕುಶ ಅವರು ನಮಗೆ ಪರಿಚಯ. ಅವರ ಜೊತೆ ಹೋಗಿ ಅವರಿಗೆ ಏನೋ ಇನ್ಶೂರೆನ್ಸ್ ಕ್ಲೈಮ್ ಆಗೋದಿಲ್ಲ ಅದನ್ನು ಚರ್ಚೆ ಮಾಡಿ ಅದನ್ನು ಏನು ಮಾಡಬೇಕು ಅಂತ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಅವರಿಗೆ ಆಸ್ಪತ್ರೆ ಬಿಲ್ಲಿಗೆ ಏನಾದ್ರು ಸಮಸ್ಯೆ ಆದರೆ ಅದಕ್ಕೂ ನಾವು ನಿಮ್ಮ ಜೊತೆ ಇದ್ದೇವೆ ಅಂತ ಹೇಳುವಂಥ ಮಾತುಗಳನ್ನು ಹೇಳಿದ್ದೇವೆ. ಇದು ಯಾವುದೇ ಆಡಂಬರದ ಅಥವಾ ಯಾವುದೇ ಉದ್ದೇಶಕ್ಕೋಸ್ಕರ ಅಲ್ಲ, ಒಬ್ಬಳು ಹೆಣ್ಣು ಮಗಳಿಗೆ ತೊಂದರೆ ಆಗಬಾರ್ದು, ಒಂದು ತೊಂದರೆ ಆಗಬಾರ್ದು ಅಂತ ಹೇಳುವಂಥ ವಿಷಯವನ್ನು ನಾವು ಹೇಳಿರ್ತಕ್ಕಂಥದ್ದು. ಮತ್ತು ಶರಣ್ ಪಂಪೆಲ್ರ ವಿಚಾರ ಬಂದಾಗ ಶರಣ್ ಪಂಪೆಲ್ರು ಇವರು ಸಂಪರ್ಕ ಮಾಡಿ ನನ್ನ ಹತ್ರ ಹೇಳಿದ್ದಾರೆ ಉಲ್ಲೇಖ. ಶರಣ್ ಪಂಪ್ವೆಲ್ ನಾನು ಫೋನ್ ಮಾಡಿದ್ದೆ, ಅವರು ಸಿಗಲಿಲ್ಲ ನನಗೆ ಅಂತ ಹೇಳೋದನ್ನು ಹೇಳಿದ್ದಾರೆ. ಅಬಾರ್ಷನ್ ಮಾಡಿಸುವಂಥ ವಿಚಾರವನ್ನು ಎಲ್ಲೂ ಸಹ ಯಾರೂ ಪ್ರಸ್ತಾಪ ಮಾಡಲಿಲ್ಲ, ಇದು ಸ್ಪಷ್ಟ. ಮತ್ತು ಹಣ ನಾವು ತೆಗೆಸಿಕೊಡ್ತೇವೆ ಅಂತ ಹೇಳುವಂಥ ಉಲ್ಲೇಖವನ್ನು ನಾವು ಮಾಡಲಿಲ್ಲ. ಪ್ರಾಮಾಣಿಕವಾಗಿ ಎರಡು ಹುಡುಗ ಹುಡುಗಿ ಒಟ್ಟು ಸೇರಬೇಕು ಅಂತ, ಒಂದಾಗಬೇಕು ಅಂತ ಹೇಳುವಂಥ, ಒಟ್ಟು ಅಂದ್ರೆ ಒಂದಾಗಬೇಕು ಅಂತ ಹೇಳುವಂಥ ಯೋಚನೆ ಇತ್ತು. ಮದುವೆ ಆಗಿಸಬೇಕು ಅಂತ ಹೇಳುವಂಥ ಪ್ರಯತ್ನಗಳು ನಮ್ಮದಿತ್ತು. ಅದರಲ್ಲಿ ನಾವು ವಿಫಲರ ಅಂದ್ರೆ ನಮ್ಮ ಕಾರಣಕ್ಕೋಸ್ಕರ ಅಲ್ಲ, ಆ ಹುಡುಗ ಒಪ್ಪಲಿಲ್ಲ. ಮತ್ತೆ ನಾನು ಹೇಳಿದ್ದೇನೆ, ನಾನು ಅವನನ್ನು ಕೈಯಲ್ಲಿ ಹಿಡಿದು ಎಳ್ಕೊಂಡು ಬಂದು ನಿಮ್ಮ ತಾಳಿ ಕಟ್ಟಿಸ್ಲಿಕ್ಕೆ ನಮಗೆ ಗೊತ್ತಿದೆ, ಆದರೆ ಆಗಬೇಕಾಗಿರ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ನಾವು ಯಾವುದೇ ಶಬ್ದ ಉಪಯೋಗ ನಾನು ಅದನ್ನೇ ಹೇಳಿರ್ತಕ್ಕಂಥದ್ದು. ಆದರೆ ಆಗಬೇಕು ಅಂತಂದರೆ ಆ ಹುಡುಗ ಹುಡುಗಿ ಒಟ್ಟಾಗಿ ಇರಬೇಕು ಅಂತ ಹೇಳೋದನ್ನು ಅವರಿಗೂ ಸಹ ವಿಶ್ವಾಸ ಇತ್ತಾ ಇಲ್ವಾ ಗೊತ್ತಿಲ್ಲ ನನಗೆ. ಎರಡನೇದು, ಇಲ್ಲಿ ಇವತ್ತು ಕಾನೂನು.